ಬಾ ರಮಣ್ಣ. ಯಾಕಪ್ಪ, ಏನಾಯ್ತು?
ಏನಲ್ಲಕ್ಕ, ಸಂದೀಪ ಫೋನ್ ಮಾಡಿದ್ದ. ಅವನು ಪರೀಕ್ಷೆ ನಿನ್ನೆಗೆ ಮುಗಿದುವಂತೆ, ಇವತ್ತೇ ಊರಿಗೆ ಬರ್ತಂದ ಅವನೇ ಹೇಳಿದನಕ್ಕ ಫೋನ್ ಮಾಡಿ.
ಹೋಗ್ಲಿ ಬಿಡು ರಮಣ್ಣ, ಅವನಾದ್ರೂ ಚೆನ್ನಾಗಿ ಓದಿ ಒಂದು ಕೆಲಸ ಅಂತ ಸಿಕ್ತು ಅಂದ್ರೆ ನಮಗೆ ಸಂತೋಷ ಅಲ್ವೇ?
ಹೌದಕ್ಕ, ಆ ದೇವರ ದಯದಿಂದ ಸರಿಯಾದ ಒಂದು ನೌಕರಿ ಸಿಕ್ಕರೆ ಅವನನ್ನು ನಾವು ಕಷ್ಟಪಟ್ಟು ಓದಿದ್ದಕ್ಕೂ ಸಾರ್ಥಕ ಆಗುತ್ತದೆ ಅಕ್ಕ, ಸಾರ್ಥಕ ಆಗುತ್ತದೆ.
ರಾಮಣ್ಣ, ಅವನು ನನ್ನ ಮಗ, ನೋಡ್ತಾ ಇರು, ಖಂಡಿತವಾಗಿಯೂ ಅವನಿಗೆ ಕೆಲಸ ಸಿಕ್ಕೇ ಸಿಗುತ್ತೆ.
ಹಕ್ಕಿ ಗೂಡ ಬಿಟ್ಟ ಮೇಲೆ ಗೂಡಿಗೇನು ಬೆಲೆ ಇದೆ? ಹೃದಯ ಪ್ರೀತಿ ತೊರೆದ ಮೇಲೆ ಮನಕ್ಕೆ ಶಾಂತಿ ಎಲ್ಲಿದೆ? ಮನಕ್ಕೆ ಶಾಂತಿ.
ಬಾ ಶಿವರುದ್ರ ಬಾ. ಯಾಕಪ್ಪ ಬೆಳಗಿಂದ ಮನೆಯಲ್ಲೇ ಕಾಣುತ್ತಿಲ್ಲ, ಸರಿಯಾಗಿ ಊಟವನ್ನೇ ಮಾಡುತ್ತಿಲ್ಲ ಅಂತಲ್ಲಪ್ಪ, ಯಾಕೇನಾಗಿತ್ತಪ್ಪ ಶಿವರುದ್ರ, ಏನಾಗಿತ್ತು?
ಮಾವ ಅದು
ಶಿವರುದ್ರ, ನಿನ್ನ ನೋವು ಸಂಕಟ ಏನು ಅಂತ ನನಗೂ ಚೆನ್ನಾಗಿ ಅರ್ಥವಾಗುತ್ತೆ ಕಣೋ. ಹಾಗಂತ ಎಷ್ಟು ದಿನ ಅಂತ ಹೀಗೆ ಇರ್ತೀಯಪ್ಪ? ಅವಳಿಗೆ ಈ ಭೂಮಿಯ ಋಣ ಇಷ್ಟೇ ಇತ್ತು ಅಂತ ತಿಳಿದು ನಡೆದದ್ದು ಒಂದು ಕೆಟ್ಟ ಕನಸು ಅಂತ ಮರೆತು ಬಿಡಪ್ಪ, ಮರೆತು ಬಿಡು.
ಅಮ್ಮ, ಮರೆಯುವ ನೋವಾಗಿದ್ದರೆ ಸಲೀಸಾಗಿ ಮರೆತು ಬಿಡಬಹುದಾಗಿತ್ತಮ್ಮ. ಹಾಳೆಯ ಮೇಲೆ ಬರೆದ ಕವಿತೆಯಾಗಿದ್ದರೆ ಅದನ್ನು ಹರಿದು ಸುಟ್ಟು ಹಾಕಬಹುದಾಗಿತ್ತಮ್ಮ. ಆದರೆ ಈ ನನ್ನ ಹೃದಯದೊಳಗೆ ಅಡಗಿ ಕುಳಿತಿರುವ ನನ್ನ ಕವಿತೆಗಳನ್ನು ಮರೆಯಲಾಗುತ್ತಿಲ್ಲ.
ಸಮಾಧಾನ ಮಾಡ್ಕೋ ಶಿವರುದ್ರ, ಸಮಾಧಾನ ಮಾಡಿಕೋ. ನೀವಿಬ್ಬರು ಕೂಡಿ ಬಾಳುವುದು ಆ ದೇವರಿಗೆ ಇಷ್ಟ ಇಲ್ಲೆಂದು ಕಾಣಿಸುತ್ತದೆ. ಆದರೆ ನೀನು ಕವಿತಾಳನ್ನು ಎಷ್ಟು ಪ್ರೀತಿಸುತ್ತೀಯೆಂದು ಆ ದೇವರಿಗೆ ಇಷ್ಟ ಇಲ್ಲೆಂದು ಕಾಣಿಸುತ್ತಿದೆ.
ಶಿವರುದ್ರ,
ಆದರೆ ಏನು ಮಾಡುವುದು, ಅವನು ಹಾಡಿಸಿದಂತೆ ನಾವೆಲ್ಲರೂ ಹಾಡಲೇಬೇಕಪ್ಪ, ಬೇಕು.
ಶಿವರುದ್ರ, ಅವಳನ್ನು ಕಳೆದುಕೊಂಡು ನಿನಗೆ ಇಷ್ಟೊಂದು ದುಃಖವಾಗಿರ್ಬೇಕಾದ್ರೆ ನೋಡು ನೋಡು ರಾಮಣ್ಣನನ್ನ. 9 ತಿಂಗಳು ಹೊತ್ತು ಹೆತ್ತು ಸಾಕಿ ಬೆಳೆಸಿದ ಈ ತಂದೆಗೆ ಅದೆಷ್ಟು ದುಃಖವಾಗಿರಬೇಕು. ಆ ದುಃಖವನ್ನೆಲ್ಲ ಸಹಿಸಿಕೊಂಡು ನಿನಗೆ ಸಮಾಧಾನ ಹೇಳ್ತಾ ಇದ್ದಾನೆ ರಾಮಣ್ಣ. ಈ ತಂದೆಯ ಮುಖವನ್ನ ಒಂದು ಸಾರಿ ನೋಡಪ್ಪ.
ಮಾವ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡು ಮಾವ, ಕ್ಷಮಿಸಿ ಬಿಡು.
ಎದ್ದೇಳಪ್ಪ, ಎದ್ದೇಳು.
ಅಮ್ಮ, ಇಂದಲ್ಲ ನಾಳೆ ನನ್ನ ಕವಿತಾ ಶೀಲಹರಣ ಮಾಡಿದ ಕೆಟ್ಟ ರಸ ಯಾರೆಂದು ಕಂಡುಹಿಡಿದು ಅವನ ಗುಂಡಗೆಲೆ ಬಿಸಿ ಬಿಸಿ ರಕ್ತವನ್ನು ಕುಡಿದು ಅವನ ರುಂಡವನ್ನು ಕತ್ತರಿಸಿ ಹಾಕಿ ನಿನ್ನ ಪಾದದಡಿಗೆ ತಂದು ಹಾಕದಿದ್ದರೆ ನಾನು ನಿನ್ನ ಮಗನೇ ಅಲ್ಲ ಎಂದು ತಿಳಿದುಕೋ ತಾಯಿ, ತಿಳಿದುಕೋ. ಇದು ನಿನ್ನ ಪಾದದ ಮೇಲಾಣೆ ತಾಯಿ, ಪಾದದ ಮೇಲಾಣೆ.
ಎದ್ದೇಳು ಕಂದ, ನಿನ್ನ ಆಸೆ ಈಡೇರಲಿ ಅಂತ ಆ ಬನಶಂಕರಿಯನ್ನ ನಾನು ಬೇಡ್ಕೊಳ್ತೀನಿ.
ಅಮ್ಮ, ಅಮ್ಮ.
ಬಾ ಸಂದೀಪ, ಈಗ ಬಂದ್ಯಾ?
ಹ್ಞೂನಮ್ಮ, ನಮ್ಗಿಬ್ಬರಿಗೂ ಆಶೀರ್ವಾದ ಮಾಡಿ ಅಮ್ಮ.
ಈ ಹುಡುಗಿ ಯಾರಪ್ಪ?
ಮೋನಿಕಾ, ಬಾಯಿಲಿ. ನಾನು ಹೇಳಿದ್ನಲ್ಲ, ಇವರೇ ನಮ್ಮ ತಾಯಿ.
ಎದ್ದೇಳಪ್ಪ, ಆ ದೇವರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ.
ಮಾವ, ಇವರು ನನ್ನ ಸೋದರ ಮಾವ. ಮಾವ, ನೀವು ಕೂಡ ಆಶೀರ್ವಾದ ಮಾಡಿ ಮಾವ.
ಸಂದೀಪ, ಇವರು ಯಾರಂತ ನಮಗೆ ಏನು ಹೇಳಿಲಿಲ್ಲಲ್ಲಪ್ಪ.
ಅಯ್ಯೋ, ಹೇಳುತ್ತೇನೆ ತಡಿ ಮಾವ. ಮೊದಲು ನೀವು ಯಾರು ಅಂತ ಇವರು ಪರಿಚಯ ಮಾಡಿಸ್ತೇನೆ. ಹಾ, ಇವನು ನನ್ನ ಮೋನಿಕಾ, ಇವನು ನನ್ನ ಸೋದರ ಶಿವರುದ್ರ ಅಂತ.
ನಮಸ್ಕಾರ.
ನಮಸ್ಕಾರ.
ಸಂದೀಪ, ಈಗ್ಲಾದ್ರೂ ಹೇಳು, ಈ ಹುಡುಗಿ ಯಾರು ಅಂತ.
ಹೇಳುತ್ತೇನೆ ಅಮ್ಮ, ಹೇಳುತ್ತೇನೆ. ಇಬ್ಬರು ಒಂದೇ ಕಾಲೇಜಿನಲ್ಲಿ ಓದುವಾಗ ಇಬ್ಬರಿಗೂ ಪರಿಚಯವಾಯಿತು. ಅದೇ ಪರಿಚಯಕ್ಕೆ ಸ್ನೇಹವಾಗಿ ಪ್ರೀತಿಗೆ ತಿರುಗಿತು. ಅದೇ ಪ್ರೀತಿಗೆ ಶರಣಾಗಿ ನಾವಿಬ್ಬರು ರಿಜಿಸ್ಟರ್ ಮದುವೆಯಾಗಿ ಬಂದೇವಮ್ಮ, ರಿಜಿಸ್ಟರ್ ಮದುವೆಯಾಗಿ ಬಂದೇವೆ.
ಸಂದೀಪ, ಏನ್ ಹೇಳ್ತಾ ಇದ್ದೀಯೋ ಪಾಪಿ? ನಮಗೆಲ್ಲ ತಿಳಿಸದೆ ಈ ಹುಡುಗಿಯನ್ನ ಮದುವೆಯಾಗಿ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದೀಯಲ್ಲ, ನಾಚಿಕೆ ಆಗುವುದಿಲ್ಲವೇ ನಿನ್ನ ಜನ್ಮಕ್ಕೆ?
ಅಣ್ಣ, ನಮಗೆ ತಿಳಿಸದಿದ್ದರೂ ಪರವಾಗಿಲ್ಲ, ಆದರೆ ಮನೆಯಲ್ಲಿ ಒಬ್ಬ ಹೆತ್ತ ತಾಯಿ ಇದ್ದಾಳೆ, ನಂಬಿಕೆ ಕೂಡ ಇಲ್ಲ ಅಣ್ಣ ನಿನಗೆ.
ನೋಡಿ, ತಿಳಿದು ತಿಳಿದೇನೆ ತಪ್ಪು ಮಾಡಿಬಿಟ್ಟಿದ್ದೇನೆ. ದಯವಿಟ್ಟು ನಿಮ್ಮನ್ನೆಲ್ಲರೂ ಕ್ಷಮೆ ಕೇಳುತ್ತೇನೆ ಅಮ್ಮ, ದಯವಿಟ್ಟು ಕ್ಷಮಿಸ್ರಿ.
ಮುಚ್ಚೋ ಬಾಯಿ, ಮನೆ ಹಾಳ. ತಪ್ಪು ಮಾಡಿ ಕ್ಷಮೆ ಕೇಳಿದ ಕ್ಷಣ ಆ ತಪ್ಪು ಮುಚ್ಚಿ ಹೋಗುತ್ತೆ ಅಂತ ತಿಳಿದುಕೊಂಡಿರ್ವಿ ಏನು? ನೀನೊಬ್ಬ ವಿದ್ಯಾವಂತ ಬುದ್ಧಿವಂತ ಅಂತ ತಿಳಿದುಕೊಂಡಿದ್ದೆ. ಆದ್ರೆ ನೀನಿಂಥ ಮನೆ ಮುರುಕ ಅಂತ ನಾನು ಕನಸಿನಲ್ಲೂ ಭಾವಿಸಿರ್ಲಿಲ್ಲಪ್ಪ, ನಾನು ಕನಸಿನಲ್ಲೂ ಭಾವಿಸಿರ್ಲಿಲ್ಲ. ಬೇಡ, ನಿನ್ನ ಮುಖ ನೋಡುವುದಕ್ಕೂ ನನಗೆ ನಾಚಿಕೆ ಆಗ್ತಾ ಇದೆ. ಹೋಗು, ಒಂದು ಕ್ಷಣನೂ ನೀನು ಮನೆಯಲ್ಲಿ ಇರಬೇಡ, ಹೊರಟು ಹೋಗಿಲ್ಲಿಂದ.
ಇದೇನು ಸಂದೀಪ್, ನಮ್ಮಮ್ಮ ಹಾಗೆ ಹೀಗೆ ಅಂತ ಬಡಾಯಿ ಕೊಚ್ಕೊಂಡಿದ್ದೆ, ಇಲ್ಲಿ ನೋಡಿದ್ರೆ ನಿಮ್ಮಮ್ಮನೇ ಮನೆ ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ದಾರೆ. ಇವ್ರೇನಾ ನಿಮ್ಮಮ್ಮ?
ಅಂದರೆ ನಮ್ಮ ನಿನ್ನ ಮಾತಿನ ಅರ್ಥ, ನೀವು ಏನೇ ತಪ್ಪು ಮಾಡಿದರೂ ಅದನ್ನು ಕ್ಷಮಿಸಿ ಆರತಿ ಎತ್ತಿ ಬರು ಮಾಡಿಕೊಳ್ಳಬೇಕತ್ತೆ ನಮ್ಮ ನಿಮ್ಮನ್ನ. ಏನಮ್ಮ ನಿನಗೆ ಸ್ವಲ್ಪ ಬುದ್ಧಿ ಬೇಡವೇ? ಏನು ಎಂತ ಅನ್ನದೆ ವಿಚಾರ ಮಾಡದೆ ಇವನನ್ನ ಮದುವೆಯಾಗಿ ಬಂದಿದ್ದೀಯಲ್ಲ, ಅಲ್ಲಿ ನಿನ್ನ ತಂದೆ ತಾಯಿ ಎಷ್ಟು ಸಂಕಟ ಪಡುತ್ತಾರನ್ನೋದು ಸ್ವಲ್ಪ ವಿಚಾರವನ್ನು ಮಾಡಿದ್ದೀಯನಮ್ಮ.
ಮಾವ, ಇವಳೇನು ನಮ್ಮಾಗೆ ಬಡವರ ಮನೆ ಹುಡುಗಿ ಅಲ್ಲ, ಚಿನ್ನದ ತಟ್ಟಿಯಲ್ಲಿ ಊಟ ಮಾಡಿ ಬೆಳೆದ ಬಂದವಳು. ಮೊದಲು ಮನೆಗೆ ಬಂದವರಿಗೆ ಮರ್ಯಾದೆ ಕೊಡದ ಕಲೀರಮ್ಮ.
ಅಣ್ಣ, ನೀನೇನು ಮನುಷ್ಯನ ಇಲ್ಲ ಮೃಗಾನು. ಸಿರಿತನಕ್ಕೆ ಶರಣಾಗಿ ಮಾರುವಾಗುವ ಈ ನಿನ್ನ ಗುಲಾಮಗಿರಿಗೆ ಈಗ ನಾವು ಕೊಡುವ ಮರ್ಯಾದೆನೇ ಹೆಚ್ಚೆಂದು ತಿಳಿದುಕೋ. ನೀನು ಮಾಡಿರುವ ಈ ಕೃತ್ಯಕ್ಕೆ ನಿನ್ನನ್ನು ಕುತ್ತಿಗೆಗೆ ಕೈ ಹಾಕಿ ಹೊರಗೆ ಅಟ್ಟಬೇಕಾದೀತು ಮಗನೇ.
ಮುಚ್ಚ ಬಾಯಿ ವಿವೇಕಿ, ನೀನು ಕವಿತಾಳನ್ನು ಪ್ರೀತಿಸಿ ಮದುವೆ ಆಗಲಕ್ಕೆ ನಾವೆಲ್ಲರೂ ಸೇರಿ ಅನುಮತಿ ಕೊಟ್ಟಿಲ್ಲವೇ?
ಹಾಗಂತ ನಾನೇನು ಎಲ್ಲಿ ಯಾರಿಗೆ ತಿಳಿಸದೆ ಮದುವೆ ಮಾಡಿಕೊಂಡು ಬಂದಿಲ್ಲ ಅಣ್ಣ. ಅದು ಮೇಲಾಗಿ ನೀನು ಪ್ರೀತಿಸಿದ್ದು ತಪ್ಪು ಅಂತಾನು ಹೇಳ್ತಾ ಇಲ್ಲ ನಾನು. ಯಾರಿಗೂ ತಿಳಿಸದೆ ಮದುವೆ ಮಾಡಿಕೊಂಡು ಬಂದಿಯಲ್ಲ, ಇದು ನೀನು ಮಾಡಿರುವ ದೊಡ್ಡ ತಪ್ಪು.
ಓಹೋ, ಅಂದರೆ ನಿನ್ನ ಪ್ರೀತಿ ನಿನಗೆ ಸಿಗಲಿಲ್ಲ ಎಂದು ನನ್ನ ಪ್ರೀತಿಗೆ ಮಣ್ಣರಿಸಿದೀಯಾ?
ಸಂದೀಪ, ಮುಚ್ಚೋ ಬಾಯಿ. ನೀನೇನು ಮನುಷ್ಯನೋ ಅಥವಾ ರಾಕ್ಷಸನೋ? ನಾವೆಲ್ಲ ಕವಿತಳನ್ನು ಕಳೆದುಕೊಂಡು ದುಃಖದಲ್ಲಿರುವಾಗ ಈ ರೀತಿ ಮದುವೆಯಾಗಿ ಬಂದು ಈಗ ಈಗ ನಮಗೆ ಬುದ್ಧಿ ಹೇಳ್ತಾ ಇದ್ದೀಯಾ?
ಅಮ್ಮ, ಪ್ರತಿ ಮಾತಿಗೂ ನಾನೆತ್ತು ಮಗ ನಾನೆತ್ತು ಮಗ ಅಂತ ಯಾಕೆ ಹೇಳ್ತೀಯಮ್ಮ? ಈ ಜಗತ್ತಿನಲ್ಲಿ ನೀನೊಬ್ಳೇನ ಮಕ್ಕಳನ್ನ ಎತ್ತಿರೋದು? ಅಷ್ಟಕ್ಕೂ ಹೇರ್ಬೇಕಂತ ಎತ್ತಿಲ್ಲಮ್ಮ, ಏನೋ ನಿಮ್ಮ ಸುಖಕ್ಕಾಗಿ ಹುಟ್ಟಿದೇನಮ್ಮ.
ಬಿಡು ಅಕ್ಕ, ಬಿಡು, ಅವನನ್ನು ಹೊಡೆಯಬೇಡ, ದಯವಿಟ್ಟು ಬಿಡು ಅಕ್ಕ.
ಪಾಪಿ, ಮದುವೆಯಾಗಿ 3 ದಿನ ಕಳೆದಿಲ್ಲ, ಆಗಲೇ ಹೆಂಡತಿಯ ಗುಲಾಮನಾಗಿ ಅವಳು ಹೇಳಿದಂತೆ ಕೇಳ್ತಾ ಇದ್ದೀಯಲ್ಲ, ಇದೇನು ನಿನ್ನ ತಾಯಿಗೆ ಕೊಡುತ್ತಿರುವ ಮರ್ಯಾದೆ? ಇದೇ ಏನು? ನೀನು ನೀನು ನಾ ಹೆತ್ತ ಮಗನೇನೋ?
ಸಮಾಧಾನ ಮಾಡಿಕೋ ಅಕ್ಕ, ಸಮಾಧಾನ ಮಾಡಿಕೋ. ಮಕ್ಕಳಂದ ಮೇಲೆ ತಪ್ಪು ಮಾಡುವುದು ಸಹಜ. ಹಿರಿಯರಾದ ನಾವು ತಿದ್ದಿ ಬುದ್ಧಿ ಹೇಳುವುದೇ ನಮ್ಮ ಕರ್ತವ್ಯ ಅಕ್ಕ, ನಮ್ಮ ಕರ್ತವ್ಯ.
ಇಲ್ಲಿ ನೋಡಿ, ಈ ವಿಷಯದಲ್ಲಿ ಸಂದೀಪ್ ಬಂದು ಯಾವ ತಪ್ಪು ಇಲ್ಲ. ಇಷ್ಟಕ್ಕೆಲ್ಲ ಕಾರಣ ನಾನೇ. ನಿಮ್ಮ ತುಂಬಿದ ಸಂಸಾರದಲ್ಲಿ ಬಿರುಗಾಳಿಯಾಗಿ ಬಂದ್ಬಿಟ್ಟೆ. ನೋಡಿ, ಈ ನಿಮ್ಮ ತುಂಬಿದ ಸಂಸಾರವನ್ನ ನಾನು ಹಾಳು ಮಾಡೋದಕ್ಕೆ ಇಷ್ಟ ಇಲ್ಲ. ನಾನು ಮಾಡಿರುವ ತಪ್ಪಿಗೆ ನಾನೇ ಶಿಕ್ಷೆಯನ್ನು ಅನುಭವಿಸ್ತೀನಿ.
ಮೋನಿಕಾ, ನಿನ್ಗೇನಾದ್ರೂ ತಲೆಗಿಲೆ ಕೆಟ್ಟಿದೆ?
ಇಲ್ಲ ಸಂದೀಪ್, ನಾನು ಸತ್ಯವನ್ನು ಹೇಳ್ತಾ ಇದ್ದೇನೆ. ಇಲ್ಲಿ ನೋಡು, ನಿನ್ನ ತಾಯಿಗೆ ಮೋಸ ಮಾಡಿ ನಾವಿಬ್ರು ಚೆನ್ನಾಗಿರೋದಂದ್ರೆ ನನಗ್ಯಾಕೋ ಇಷ್ಟವಾಗ್ತಾ ಇಲ್ಲ. ದಯಮಾಡಿ ನನ್ನನ್ನು ಕ್ಷಮಿಸ್ಬಿಡು.
ನಿಲ್ಲಮ್ಮ, ನಿಲ್ಲಮ್ಮ,
ಇಲ್ಲಿ ನೋಡು, ನೀನು ಕೊಟ್ಟಿರುವ ತಾಳಿಯನ್ನ ತೆಗೆದುಕೊಂಡ್ಬಿಡು. ನನಗೂ ನಿನಗೂ ಸಂಬಂಧ ಯಾವುದೂ ಇಲ್ಲ. ನಾನಿನ್ನ ಬರ್ತೇನೆ.
ನಿಲ್ಲಮ್ಮ. ಶಿವರುದ್ರ, ಹೋಗಪ್ಪ, ಅಕ್ಷತೆ ತೆಗೆದುಕೊಂಡು ಬಾ. ನೋಡಮ್ಮ, ಯಾರೇ ಒಪ್ಲಿ ಬಿಡ್ಲಿ, ಒಂದು ಬಾರಿ ಹೆಣ್ಣಿನ ಕೊರಳಿಗೆ ತಾಳಿ ಬಿದ್ದರೆ ಅದನ್ನು ತೆಗೆಯುವ ಹಕ್ಕು ಯಾರಿಗೂ ಇಲ್ಲ. ನಾನು ಒಂದು ಹೆಣ್ಣಾಗಿ ಹೇಳ್ತಾ ಇದ್ದೇನೆ, ಈ ರೀತಿ ಇನ್ನೊಮ್ಮೆ ತಾಳಿ ಮಾತ್ರ ತೆಗೆಯಬೇಡ, ತಿಳಿಯಿತೆ?
ಅಮ್ಮ ಅಮ್ಮ, ತೆಗೆದುಕೊಳ್ಳಮ್ಮ ಅಕ್ಷತೆ ಕಾಳನ್ನು.
ರಮಣ, ತೆಗೆದುಕೋ ಅಕ್ಷತೆಯನ್ನು. ಶಿವರುದ್ರ, ನೀನು ತೆಗೆದುಕೊಳ್ಳಪ್ಪ. ಸಂದೀಪ, ಕಟ್ಟಪ್ಪ ತಾಳಿಯನ್ನ.
ಅಮ್ಮ, ಅದು
ಕಟ್ಟು ಸಂದೀಪ, ಕಟ್ಟು.
ಅಮ್ಮ ಆಶೀರ್ವಾದ ಮಾಡಮ್ಮ.
ಹೇಳಿ, 100 ಕಾಲ ಸುಖವಾಗಿ ಬಾಳಿ. ಇದು ನಿಜವಾದ ಮದುವೆ ಅಂದ್ರೆ.
ಮಾವ, ನೀವು ಕೂಡ ಆಶೀರ್ವಾದ ಮಾಡಿ ಮಾವ.
ಆಗಲಪ್ಪ, ಆ ದುರ್ಗಮ್ಮ ತಾಯಿ ನಿಮ್ಮನ್ನ ಸದಾಕಾಲ ಹೀಗೆ ಇಡಲಿ.
ಹಾ ಶಿವರುದ್ರ, ಕೋಪದಲ್ಲಿ ನೀನು ಏನೇನಂದು ಬಿಟ್ಟೆ, ದಯವಿಟ್ಟು ಕ್ಷಮಿಸಿಬಿಡು ತಮ್ಮ.
ಛೇ ಛೇ, ಹೋಗಲಿ ಬಿಡಣ್ಣ. ಅಮ್ಮನೇ ನಿಮ್ಮಿಬ್ಬರನ್ನು ಕ್ಷಮಿಸಿರುವಾಗ ನಾನೇನಿನ್ನು ಮಹಾ.
ಸರಿಯಪ್ಪ, ನೋಡಿ ನೀವಿಬ್ಬರು ಊಟ ಮಾಡಿ, ನಾನು ಸ್ವಲ್ಪ ಆಸ್ಪತ್ರೆಗೆ ಹೋಗಿ ಬರ್ತೀನಿ.
ಅಮ್ಮ, ನಂದು ಸ್ವಲ್ಪ ಹೊಲದಲ್ಲಿ ಕೆಲಸವಿದೆ, ನಾನು ಹೋಗಿ ಬರುತ್ತೇನೆ ಅಮ್ಮ.
ಸರಿಯಪ್ಪ, ಮುಗಿಸ್ಕೊಂಡು ಬೇಗ ಬಂದು ಊಟ ಮಾಡು. ರಮಣ, ನಡೆ ಹೋಗೋಣ.
ಹಾಗೆ ಆಗಲಕ್ಕ, ಹೋಗಿ ಬರುವನಪ್ಪ.
ಚಳಿ ಜಾಸ್ತಿ ಐತೆ, ಹುಷಾರಾಗಿ ಹೋಗಿ ಹುಷಾರಾಗಿ ಬನ್ನಿ ಅತ್ತೆ. ನನಗಿರೋದು ನೀವೊಬ್ಬರೇ ಅತ್ತೆ.
ಚೆನ್ನಾಗಿ ನೆನ್ಪಿಟ್ಕೊಂತೀಯಮ್ಮ, ಜಾಣೆ ನೀನು.
ಮೋನಿಕಾ, ನಾನು ಹೇಳಿಲ್ಲವೇ ನಮ್ಮ ತಾಯಿ ತುಂಬ ಒಳ್ಳೆಯವಳು ಅಂತ? ನಮ್ಮಿಬ್ಬರ ಮದುವೆಯನ್ನು ಅಷ್ಟು ಸಲೀಸಾಗಿ ಮಾಡಿಬಿಟ್ಲು ಗೊತ್ತಾ?
ಅಯ್ಯೋ ಪೆದ್ದ, ಓದಿದೀನಿ ಅಂತೀಯ, ಸ್ವಲ್ಪ ಆದ್ರೂ ಬುದ್ಧಿ ಬೇಡವಾ ನಿನಗೆ?
ಯಾಕೆ ಮೋನಿಕಾ, ಏನಾಯ್ತು?
ಇದು ನಿನ್ನ ತಾಯಿ ಒಪ್ಕೊಂಡಿರೋದಿಲ್ಲ ಸಂದೀಪ್, ಇದನ್ನ ನಾನೇ ಒಪ್ಕೊಳ್ಳುವ ಹಾಗೆ ಮಾಡಿರೋದು.
ಶಬಾಷ್ ಮೋನಿಕಾ, ಶಬಾಷ್. ಈ ನಿನ್ನ ತಲೆಯಲ್ಲಿ ಎಂಥ ವಿಚಾರವನ್ನು ತುಂಬಿಕೊಂಡೇ ಈ ನಿನ್ನ ತಲೆಯಲ್ಲಿ.
ಹೌದು ಮತ್ತೆ, ನಿನ್ನ ತಾಯಿ ಮಾತನ್ನ ಕೇಳಿದೆ, ಅವ್ರು ಯಾಕೋ ನಮ್ಮ ದಾರಿಗೆ ಬರುವಂತೆ ಕಾಣಲಿಲ್ಲ. ಅದಕ್ಕೆ ನಾನೇ ಅವರ ದಾರಿಗೆ ಹೋಗಿ ನನ್ನ ದಾರಿಗೆ ಅವರನ್ನ ಕರೆ ತಗೊಂಡ್ಬಂದೆ. ಹೇಗಿದೆ ಈ ಮೋನಿಕಳ ಬ್ರೈನ್?
ಶಬಾಷ್ ಮೋನಿಕಾ, ಶಬಾಷ್.
ನೋಡು, ಹುಲಿಯ ಜೊತೆ ಸಹವಾಸವನ್ನ ಮಾಡಿದ್ಯಾ, ಇನ್ನು ಮುಂದೆ ಹುಲ್ಲನ್ನ ತಿನ್ನುವುದನ್ನ ಬಿಟ್ಟು ಮಾಂಸ ತಿನ್ನುವುದನ್ನ ಕಲಿ.
ಆಯ್ತು ಮಹಾರಾಣಿ ಅವರೇ, ಹಸಿದುಕೊಂಡಿರುವ ಈ ನಿನ್ನ ಗಂಡು ಹುಲಿಗೆ ಮನ ಬಿಚ್ಚಿ ಏನಾದರೂ ಕೊಡುವೆಯಾ? ಅದನ್ನು ಬೇಟೆಯಾಡಿಯೇ ತೆಗೆದುಕೊಳ್ಳಬೇಕಾ?
ಆಹಾ, ಇದಕ್ಕೇನು ಕಮ್ಮಿ ಇಲ್ಲ ನಿಮ್ಮಂತ ಗಂಡಸರು.
ಬಾರೇ ನನ್ನ ಮದುವೆಯಾದ ಮದನಾರಿ, ತೋರಿಸುವೆ ನಿನಗೆ ಸ್ವರ್ಗದ ದಾರಿ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ನಿಂದು ನಾವು ಹೀಗೆ ಸೇರಿ ಆಡುವಾಗ ಬದುಕು ಸ್ವರ್ಗವೇ. ಆ, ಓ. ಆಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿ ಹೂವಿನ ಹಾದಿಯು. ಅನುರಾಗ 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 ಶುಭಯೋಗ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ನಾವು ಹೀಗೆ ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆ, ಓ.
ಮಾಸಗಳೆಲ್ಲ ಹೊಸ ಮಧು ಮಾಸವೇ, ರಾತ್ರಿಗಳೆಲ್ಲ ಮೊದಲನ ರಾತ್ರಿ. ಕೈ ಹಿಡಿದಾಗ ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ.